ಶಿವಾಯ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳಗಿ ಬೆಳಗುತ್ತಿತ್ತಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು, ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರೆಯ ತಂದು, ಹೊತ್ತು ಹೋಗದ ಮುನ್ನ ಪೂಜಿಸು ನಿನ್ನ ಲಿಂಗವ. ಹೊತ್ತಾದ ಬಳಿಕ ನಿನ್ನನ್ನಾರು ಬಲ್ಲರು, ಹೊತ್ತಾದ ಬಳಿಕ ನಿನ್ನನ್ನಾಲರು ನಿನ್ನನ್ನಾರು ಬಲ್ಲರು. ಹೊತ್ತು ಹೋಗದ ಮುನ್ನ, ಮೃತ್ಯು ಒಯ್ಯದ ಮುನ್ನ, ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೋಳಿರುವಂತ, ಸಂಗನ ಶರಣರ ಅಂಗೈಯೋಳಿರುವಂತ ಲಿಂಗ ಪೂಜೆಯ ಮಾಡಿರೋ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಆ ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ.
ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಿಗೆ ಶರಗೊಡ್ಡಿ ಬೇಡುವೆ, ದೇವನಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡುವೆ ಬೇಡುವೆ. ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಧೂಪನ ಬೀಸುವೆ ಪಾಪ ಸಂಹರನಿಗೆ, ಧೂಪನ ಬೀಸುವೆ ಪಾಪ ಸಂಹರನಿಗೆ, ಕಾಪಾಲಧರನಿಗೆ ಓಂ ಪರಂಜ್ಯೋತಿಗೆ ಧೂಪ ಬೀಸುವೆನು, ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಕಾಡಿನೊಳಗೆ ನೆಲಸಿ ದೀಪದರಲ್ಲಿ ಮೂಢ ಭಕ್ತಿಗೆ ಒಲಿದು, ಬ್ಯಾಡನ ಭಕ್ತಿಗೆ ಒಲಿದು ಅಕ್ಷಯವಿತ್ತ ರೂಢಿಯೊಳಗೆ ನಲಿದಾಡುವ ಲಿಂಗಕ್ಕ ಧೂಪ ಬೀಸುವೆನು, ಲಿಂಗಯ್ಯಗೊಂದು ದೀಪ ಬೆಳಗುವೆನು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿನ್ನ ಧರ್ಮ. ಶರಣಸತಿ ಲಿಂಗಪತಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ಎನ್ನ ಕರಸ್ಥಲಕ್ಕೆ ಬಂದು ಚುಡುಕಾದಿರಯ್ಯ. ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂತು ಬಸವಣ್ಣನಿಂದ ಲೋಕಲೌಕಿಕದ ಕುಭಾಷೆ ಕಳೆದು ಲೋಕಾಚರಣೆಯನತೆಗಳೆದು ಭಕ್ತಿ ಬರುವುದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ.
ಅಯ್ಯ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ. ಅಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ. ಅಯ್ಯ, ಎನ್ನ ಮಾನಾಪಮಾನಗಳು ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿದ್ದೇ ಕೂಡಲ ಸಂಗಮ ದೇವ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನುವುದಯ್ಯ, ನೀನೊಲಿದರೆ ವಿಷವೂ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿರುವುದು ಕೂಡಲ ಸಂಗಮ ದೇವ. ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ. ಪರಮಾತ್ಮ ಪರಮಾತ್ಮ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಯ್ಯ ನಿಮ್ಮ ಶರಣರ ಬರುವೆ ಮಗೆ ಪ್ರಾಣ ಜೀವಾಳವಯ್ಯ. ಅಯ್ಯ ನಿಮ್ಮ ಶರಣರ ಬರುವೆ ಮಗೆ ಪ್ರಾಣ ಜೀವಾಳವಯ್ಯ. ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ. ಇಂತು ಪಾದೋದಕದಿಂದ ಎನ್ನ ತನು ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಮನ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಭಾವ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಭಕ್ತಿ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಆಚಾರ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ವಿಚಾರ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಅಂತರಂಗ ಬಹಿರಂಗ ಶುದ್ಧವಾದ ಬಳಿಕ ಕೂಡಲ ಸಂಗನ ಬಸವಣ್ಣನ ಕಾರುಣ್ಯದಿಂದ ಶ್ರೀಶೈಲ ಮಲ್ಲಿಕಾರ್ಜುನನ ಕೃಪೆಯಾಯಿತು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಹೌದು, ನಿಜ ಅಂಬರೀಶ್ ಅವರೇ, ಹೆತ್ತ ತಂದೆ ತಾಯಿಯನ್ನೇ ಪೂಜಿಸಬೇಕು. ನಿಜವಾಗ್ಲೂ ಅವರೇ ದೇವರು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಧನ್ಯವಾದಗಳು ಪ್ರವೀಣ್ ಅವರೇ, thank you so much. ನಿಮ್ಮ ಮೆಚ್ಚುಗೆಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಪ್ರವೀಣ್ ಅವರೇ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ನಮ್ಮದು ಹುಬ್ಬಳ್ಳಿ ಪ್ರವೀಣ್ ಅವರೇ, ನಿಮ್ದು ಯಾವೂರು? ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ. ದೇವರಿಗೆ ಶರಗೊಡ್ಡಿ ಬೇಡುವೆ. ಶರಣ ಶರಣಾರ್ಥಿ, ಶರಣ ಶರಣಾರ್ಥಿ. ಧನ್ಯವಾದಗಳು ಪ್ರವೀಣ್ ಅವರ. ಸಾಧ್ಯ ಆದರೆ ವಿಡಿಯೋನ, ಈ ವಿಡಿಯೋನ, ಈ ಒಂದು ಲೈವ್ ವಿಡಿಯೋನ ಎಲ್ಲ ಜನರಿಗೂ ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಮದು ಚಿಕ್ಕಮಗಳೂರ? ನೀವು ಲಿಂಗಾಯತ್ಸ ಪ್ರವೀಣ್ ಅವರ? ನೀವು ಲಿಂಗಾಯತ್ಸ? ಬಸವಣ್ಣ ನಿನ್ನ ಕಂಡು ಕಂಡು ಎನ್ನ ತನು ಬಯಲಾಯಿತು, ಬಸವಣ್ಣ ನಿನ್ನ ಮುಟ್ಟಿ ಮುಟ್ಟಿ ಎನ್ನ ಕ್ರೀ ಬಯಲಾಯಿತು, ಬಸವಣ್ಣ ನಿನ್ನ ನೆನೆದು ನೆನೆದು ಎನ್ನ. ಟುಗೆದರ್ ಲೈವ್ ಹಾಕಿಲ್ಲ ಅಮರೇಶ್ ಅವರೇ. ಈಗ ಈ ಲೈವ್ ಮುಗಿದ ಮೇಲೆ ಮತ್ತೆ ಒಂದು ಲೈವ್ ಬಿಡ್ತೀನಲ್ಲ, ಅವಾಗ ಟುಗೆದರ್. ಬಟ್ ನಂದು ಟುಗೆದರ್ ಕೊಟ್ಟ ಕೂಡಲೇ ಸ್ಕ್ರೀನ್ ತುಂಬ ಬರ್ತದ್ರಪ್ಪ ನಂದು ಫೇಸು, ಅದೇನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಮರೇಶ್ ಅವರೇ. ಸ್ಕ್ರೀನ್ ತುಂಬ ನನ್ನ ಮುಖ ಬರಾಕತ್ತೈತಿ, ಅದೇನಾಗಿತ್ತೋ ಏನೋ ಗೊತ್ತಿಲ್ಲ. ನೀವು ಬೇಕಾದರೆ ಒಂದು ಲಿಂಕ್ ಮಾಡಿ ಹಾಕಿ, ಬೇಕಂದ್ರೆ ನಾನು ಜಾಯಿನ್ ಆಗ್ತೇನೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು. ನಾನು ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಮತ್ತೆ ಲೈವ್ ಬರ್ತೀನಿ. ಸಂಗನ ಶರಣರ ಅಂಗೈಯೊಳಿರುವಂತ, ಸಂಗನ ಶರಣರ ಅಂಗೈಯೊಳಿ. ಧನ್ಯವಾದಗಳು ಪ್ರವೀಣ್ ಅವರೇ, ಧನ್ಯವಾದಗಳು.
ಸಂಗನ ಶರಣರ ಅಂಗೈಯೊಳಿರುವಂಥ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ, ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ. ಆಯಿತು ಆಯಿತು ಆಯಿತು, ಜಾಯಿನ್ ಆಗ್ತೇನೆ ಒಂದು ಐದು ನಿಮಿಷ. ನಾನು ಗೌರ್ಮೆಂಟ್ ಎಂಪ್ಲಾಯಿ ರೀ ಪ್ರವೀಣ್ ಅವರ. ನಾನು ಗೌರ್ಮೆಂಟ್ ಎಂಪ್ಲಾಯ್, ಫಾರ್ಮಸಿ ಆಫೀಸರ್ ಅಂತ ನಾನು ಕೆಲಸ ಮಾಡ್ತೀನಿ. ನೀವೇನು ಮಾಡ್ತೀರಿ ಪ್ರವೀಣ್ ಅವರ? ಅಗ್ರಿಕಲ್ಚರ್ ಕೂಡ ಮಾಡ್ತಾರೆ ಅವರು ಹಳ್ಳೀಲಿ ರಾಜರು. ಹಾಗೇನಿಲ್ಲ, ಯಾರು ರಾಜ ಎಲ್ಲ ಹೋಗ್ಬಿಡ್ತು. ದೊಡ್ಡ ದೊಡ್ಡ ಅರಸರ ಮುಳುಗಿ ಹೋಗ್ಯಾರ, ನಾವು ಎಲ್ಲಿ ಯಾವ ಲೆಕ್ಕ. ನಾನೊಬ್ಬ ಸರ್ಕಾರಿ ನೌಕರ. ಹಳ್ಳಿಯೊಳಗೆ ಲ್ಯಾಂಡ್ಸ್ ಇದೆ, ಸ್ವಲ್ಪ ಲೋನಿಗೆ ಕೊಟ್ಟಿರ್ತೀನಿ, ಒಂದು ಸ್ವಲ್ಪ ತೋಟ ಅಷ್ಟೇ ನಾನು ಮನೆ ಮಾಡಿಸಿರ್ತೀನಿ. ಓಕೆ, thank you Praveen ಅವರ. ನಿಮಗೆ ನಾನು ಲೈವ್ ವಿತ್ ಲಿಂಕ್ ಸಿಕ್ಕಿದ್ದು ತುಂಬ ಒಳ್ಳೆಯದಾಯಿತು. Thanks for joining. ಸಾಧ್ಯದಷ್ಟು ಮಟ್ಟಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಫಾರ್ಮಸಿ ಆಫೀಸರ್ ಅಂತ ಕೆಲಸ ಮಾಡ್ತೀನಿ. Okay, thank you.
ಅಂತಾರೆ ಗೌಡ್ರು, ಗೌಡ್ರು ಅಂತಾರೆ ನಮ್ಮ ಕಡೆ. ದಣಿನೂ ಅಂತಾರೆ ಒಂದು ಸ್ವಲ್ಪ ಮಂದಿ. ಈ ಲೈವ್ನ ಎಂಡ್ ಮಾಡ್ತೀನಿ ತಡ್ರಿ, ಮತ್ತೆ ನೀವು ಲಿಂಕ್ ಕಳಿಸಿ. ನಾನು ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಜಾಯ್ನ್ ಆಗ್ತೀನಿ. ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಜಾಯ್ನ್ ಆಗ್ತೇನೆ ಅಂಬರೀಷ್ ಅವ್ರು. ಓಕೆ.